ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇವತ್ತು ನಮ್ಮ ಭಾರತದಲ್ಲಿ trading ಮಾರ್ಕೆಟಲ್ಲಿ ಒಂದು ಡಿಮ್ಯಾಟ್ ಖಾತೆಯ ಮುಖಾಂತರ ನೀವೇನಾದರೂ ಶೇರ್ ಮಾರ್ಕೆಟಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಬೇಕು ಅಂದರೆ, ಟಾಪ್ 10 ಮಾರ್ಕೆಟಲ್ಲಿ ಶೇರ್ ಮಾಡುವಂತಹ ಆ್ಯಪ್ಗಳು ಇವತ್ತು ನಮ್ಮ ಭಾರತದಲ್ಲಿ ಪ್ರಸ್ತುತವಾಗಿ ಚಾಲನೆಯಲ್ಲಿದ್ದಾವೆ. ಹಾಗಾದರೆ ಆ 10 top and top list of the 10 trading ಆ್ಯಪ್ಸ್ಗಳು ಯಾವುದು? trading ಆ್ಯಪ್ಸ್ಗಳ ಮುಖಾಂತರ ನೀವು ಸುಲಭವಾಗಿ ಹಣವನ್ನು ಗಳಿಸ್ಬೋದು. ಯಾವುದೆಲ್ಲ ಆ ಆ್ಯಪ್ಸ್ಗಳನ್ನು ನೋಡ್ತಾ ಹೋಗೋಣ. First number 1 apps, trading app ಯಾವುದು ಅಂದರೆ Paytm Money. It is one of the best trading app in our India. ಯಾವುದು? Paytm ಮನಿ. ಈ ಒಂದು ಆ್ಯಪ್ ಮುಖಾಂತರ ನೀವು trading ಮಾರ್ಕೆಟನ್ನು ಮಾಡ್ಬೋದು. ನೆಕ್ಸ್ಟ್ ಜೆರೋಡಾ ಕೈಟ್. ಜೆರೋಡಾ ಕೈಟ್ ಎಂಬ ಆ್ಯಪ್ ಮುಖಾಂತರವೂ ಕೂಡ ನೀವು ಟ್ರೇಡ್ ಮಾಡ್ಬೋದು. ಈ ಮಾರ್ಕೆಟಲ್ಲಿ ಹಲವಾರು ಶೇರ್ಗಳನ್ನು ಖರೀದಿ ಮಾಡಿ ನೀವು ಮಾರ್ಕೊಳ್ಳೋದ್ರಿಂದ ನೀವು ಹಲವಾರು ಸಮಯದಲ್ಲಿ ನೀವು ದುಡ್ಡನ್ನು ಗಳಿಸ್ಬೋದು. ನೆಕ್ಸ್ಟ್ ಏಂಜಲ್ ಒನ್. ಈ ಒಂದು ಆ್ಯಪ್ ಕೂಡ ತುಂಬ ಇಂಪಾರ್ಟೆಂಟ್. ಇದು ಕೂಡ ಬೆಸ್ಟ್ ಆ್ಯಪ್ trading ಮಾರ್ಕೆಟಲ್ಲಿ ನಮ್ಮ ಇಂಡಿಯಾದಲ್ಲಿ. Next Upstox app, ಇದು ಕೂಡ ತುಂಬ ಇಂಪಾರ್ಟೆಂಟ್ trading ಮಾರ್ಕೆಟಲ್ಲಿ. ಗ್ರೋ ಆ್ಯಪ್ ಇದು ಕೂಡ ಇಂಪಾರ್ಟೆಂಟ್ ಆ್ಯಪ್ ನಮ್ಮ ಇಂಡಿಯಾದಲ್ಲಿ. ನೆಕ್ಸ್ಟು ಫೈವ್ ಪೈಸಾ ಆ್ಯಪ್. ಫೈವ್ ಪೈಸಾ ಆ್ಯಪ್ ಕೂಡ ಇದು trading ಮಾರ್ಕೆಟಲ್ಲಿ ಅತ್ಯುತ್ತಮವಾದಂಥ ಒಂದು ಆ್ಯಪ್ ಆಗಿದೆ. ICICI Direct app, ಇದು ಕೂಡ ತುಂಬ ಇಂಪಾರ್ಟೆಂಟ್ ಆ್ಯಪ್ ನಿಮ್ಮ ಒಂದು ಶೇರಿಂಗ್ ಮಾರ್ಕೆಟಲ್ಲಿ. ಆ್ಯಂಡ್ ನೆಕ್ಸ್ಟ್ ಫೈರ್ಸ್ ಆ್ಯಪ್ ಕೂಡ ತುಂಬ trading ಮಾರ್ಕೆಟಲ್ಲಿ ಇದು ಕೂಡ ಆ್ಯಪ್ ತುಂಬ important. Next Alice Blue app, ಇದು ಕೂಡ ತುಂಬ ಇಂಪಾರ್ಟೆಂಟ್. ಈ ಎಲ್ಲ ಆ್ಯಪ್ಗಳು ನಿಮ್ಮ ಒಂದು trading ಮಾರ್ಕೆಟಿಗೆ ಸಂಬಂಧಪಟ್ಟಂಥ ಆ್ಯಪ್ಗಳಿದ್ದಾವೆ. ಈ ಆ್ಯಪ್ ಮುಖಾಂತರ ನೀವು trading ಮಾರ್ಕೆಟಲ್ಲಿ ನೀವು ಶೇರ್ಗಳನ್ನು ಖರೀದಿ ಮಾಡ್ಕೊಳ್ಬೋದು, ಶೇರ್ಗಳನ್ನು ಮಾರ್ಬೋದು, ಶೇರ್ಗಳನ್ನು ಹೋಲ್ಡ್ ಮಾಡಿಡ್ಬೋದು, ಎಲ್ಲವೂ ಕೂಡ ಆಗ್ತದೆ. ಮತ್ತು ನೀವು ಆದಾಯವನ್ನು ತುಂಬ ಗಳಿಸ್ಬೋದು. ನೀವು 1 ವರ್ಷ 2 ವರ್ಷಗಟ್ಟಲೆ ನೀವು ಶೇರನ್ನು ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಬೋದು, ಆಮೇಲೆ ನೀವು ಲಾಭವನ್ನು ತೆಗೆದುಕೊಳ್ಬೋದು ಈ ಒಂದು ಆ್ಯಪ್ಗಳ ಮುಖಾಂತರ. ತುಂಬ ಇಂಪಾರ್ಟೆಂಟ್ ವಿಡಿಯೋ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಯಾವ ಫ್ರೆಂಡ್ಸ್ ಎಲ್ಲ ನೀವು ಶೇರ್ ಟ್ರೇಡ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ರೆ ಎಲ್ಲರೂ ಕೂಡ ಈ ಒಂದು ಮಾಹಿತಿಯನ್ನು ಕೊಡಿ. Okay, thank you friends, thank you.